ಧಾರವಾಡ ಜಿಲ್ಲೆಯ ಜೀರಿಗಿವಾಡ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಮಕ್ಕಳು ನನ್ನ ಗ್ರಾಮ ನನ್ನ ತೀರ್ಥಕ್ಷೇತ್ರವೆಂದು ಒಂದು ಗುಹೆ ಥರ ನಮ್ಮ ಸಂಸ್ಕೃತಿಯನ್ನು ಸಂಸ್ಕೃತಿ ಎಂದು ಗುಹೆ ಥರ ಒಂದು ಪ್ರದರ್ಶನವನ್ನು ಮಾಡಿದ್ದಾರೆ. ಅದನ್ನು ತಾವು ವೀಕ್ಷಿಸಬಹುದು.
ಮೇಡಮ್ ಅದು ಮಾಡ್ತಿದ್ದು ರೀ, ಟೈಮ್ ಶಾರ್ಟೇಜ್ ಇದ್ದಿದ್ದಕ್ಕೆ ಮಾಡಕ್ ಆಗಿಲ್ಲ ರೀ.
ಇದ್ರ ಗಿಡಗಳು ಜೀರಿಗೆ ಮಾಡಿದ ಗಿಡ ಭಾಳ ಅದಾವ, ಇದು ಒಣ
ಇನ್ನು ಇದ್ರ ಒಳಗ್ರಿ ಮೇಡಮ್ ಎಲೆಕ್ಟ್ರಿಕಲ್
ಮರಗಳು ತುಂಬಾ ಇದಾವೆ.
ಈ ಊರಲ್ಲಿ ಮಾಡಿರ್ತಕ್ಕಂಥ ಒಂದು ಶ್ರಮದಾನದ
ಎಲೆಕ್ಟ್ರಿಕಲ್ ವರ್ಕ್ ಏನ್ ಮಾಡಿಲ್ಲ ರೀ ಮೇಡಮ್, ಅದು ಮಾಡ್ಬೇಕಿತ್ತು ರೀ.
ಸ್ವಚ್ಛತಾ ಶ್ರಮದಾನ
ಮೇಡಮ್ ಆಕ್ಚುಲಿ ಇದಕ್ಕೆಲ್ಲ ಬೀಜ ಹಾಕಿದ್ರಿ ಮೇಡಮ್.
ಈ ಥರ ಏನಪ್ಪ ಅಂದ್ರೆ ಬ್ಯಾನರಲ್ಲಿ ಪ್ರದರ್ಶನ ಮಾಡಿದ್ದಾರೆ.
ಇದೆಲ್ಲ ಹೊಲ ಐತಲ್ರಿ, ಇದು ಪೂರ ಹೊಲ ರೀ, ಇದು ಹೊಲ ರೀ, ಇದಕ್ಕೆಲ್ಲ ಬೀಜ ಹಾಕಿದೆ ರೀ.
ಇದು ಬರ್ಬೇಕಾಗಿತ್ತು,
ಹೇಳಕ್ಕಿನ್ನ ಎರಡ್ ಮೂರು ದಿನ ಬೇಕ್ರಿ ಅದ್ರಿ.
ಮೊದ್ಲು ಹಾಕ್ಬೇಕಾಗಿತ್ತು.
ಮೊದ್ಲ ಹಾಕಿದ್ರೆ ಚೆನ್ನಾಗಿತ್ರಿ ಅದ.
ಪ್ರವಚನ ದಿನಾಲು
ಗಣಪತಿ ಹಬ್ಬದ ಹಾಕಿದ್ರೆ
ಹಾ, ಇಪ್ಪತ್ತು ಬರ್ತೈತ್ರಿ ಮೇಡಮ್.
ಪ್ರವಚನ ಈ ಥರ ಈ ಗ್ರಾಮದಲ್ಲಿ ನಡೆಯುತ್ತದೆ.
ಎರಡ್ ಮೂರು ದಿನದೊಳಗೆ ಎಲ್ಲ ರೆಡಿ ಆಗೈತ್ರಿ ಮೇಡಮ್. ಇಲ್ಲ ಇಲ್ಲೇ ಐತ್ರಿ
ಮಾನ್ಯ ಕರ್ನಾಟಕ ಸರ್ಕಾರದ ಗವರ್ನರ್ ರವರು ಈ ಶಾಲೆಯ ಮಕ್ಕಳೊಂದಿಗೆ ಭೇಟಿಯಾಗಿರುವುದು
ಮಾಡಿದಾರ.
ನಾವು.
ಬೆಂಗಳೂರಲ್ಲಿ.
ಆಕ್ಚುಲಿ ಮೇಡಮ್ ಒಂದು ಸ್ಕೂಲ್ ಕೇಳಿದ್ವಿ ರೀ ಇದನ್ನ ಮಾಡಾಕ್ರಿ. ಸ್ಕೂಲ್ ಕೇಳಿದ್ರೆ ದೊಡ್ಡ ದೊಡ್ಡದ್ ಮಾಡಿ ಎಲ್ಲ ಇದನ್ನ ಮಾಡ್ಬೇಕಂತ ಹೇಳಿ, ಸ್ಕೂಲ್ ಬೇಡ ಈ ಥರ ಮಾಡ್ರಿ ಅಂತ ಹೇಳಿ ಮತ್ತೆ ಈ ಥರ.
ಶ್ರೀ ತಾವರ್ಚಂದ್ ಗೆಹ್ಲೋಟ್ ಮಾನ್ಯ ಗವರ್ನರ್ ಅವರು.
ಇಲ್ಲ, ನಮ್ಮಲ್ಲೂ ದೊಡ್ಡದೇನು ಮಾಡ್ಲಿಲ್ಲ, ನೆಲದಲ್ಲಿ ಮಾಡಿದ್ದೇವೆ.
ಹಾಂ,
ನೆಲದಲ್ಲೇ ಇಲ್ಲಿ ಯಾವ್ದು ಗುಡ್ಡ ಇದೆ. ಹಾಂ ಜಿ. ಇಲ್ಲಿ ಒಟ್ಟು ಮಕ್ಕಳು ಎಷ್ಟಿದ್ದಾರೆ ಬಾವಿಯಲ್ಲಿ?
ಒಂದು ಎಷ್ಟಿದಾವ್ರಿ ಮೇಡಮ್?
ಸರಿ ಜಿ, ಸರಿ ಜಿ, ಕರ್ಕೊಂಡ್ಬರ್ತೀನಿ ಜಿ.
ಹರ್ ಘರ್ ತಿರಂಗ.
ಸವಿತಕ್ಕ ಬನ್ನಿ.
ಮುಂಚೆ ಇರ್ತಕ್ಕಂಥ ಶಾಲೆ ಮತ್ತು ಈಗ ಇರ್ತಕ್ಕಂಥ ಶಾಲೆ.
ಆಯ್ತಾ ಬಂದ್ರ ತಗೋಬೇಕಂದ್ರೆ ಕನ್ಫ್ಯೂಸ್ ಇರ್ತೈತಿ. ಇಲ್ಲ ಇಲ್ಲ ಇಲ್ಲೇ.
ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಅದಲ್ಲ ಇದು.
ಹಾಂ.
ಇದೇನದ ಈ ಊರಲ್ಲಿರ್ತಕ್ಕಂಥ ಒಟ್ಟು ಒಂಬತ್ತು ದೇವಸ್ಥಾನಗಳ ಸ್ವಲ್ಪ ವಿವರಣೆ ಮಾಡ್ರಿ, ಯಾವ್ಯಾವ ಅದಾವ?
ಹಾಂ, ದೇವಸ್ಥಾನಗಳು ಸರ್. ಇದು ಮೈಲಾರ್ಜುನ ಗುಡಿ ಸರ್, ರಾಮಸ್ವಾಮಿ ಗುಡಿ, ಹೊಳ್ಳಿ ಈಶ್ವರ ದೇವ್ರ ಗುಡಿ, ರಾಮಲಿಂಗೇಶ್ವರ ಗುಡಿ, ಮತ್ತು ಕರಿಯಮ್ಮನ ಗುಡಿ,
ಹ್ಞೂ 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 ಹ್ಞೂ
ಇದು ಇದು ಬಸವೇಶ್ವರ ಟೆಂಪಲ್ಲು,
ಬೈದ ರಾಮ ಬಸವಣ್ಣಂದು.
ಹ್ಞೂ ಓಹೋ, ಅದ್ಭುತ.
ಹನುಮಂತೇವ್ರ ಟೆಂಪಲ್ ಸರ್.
ಇದು ನಿಮ್ಮೂರ ನಕಾಶೆನಾ?
ಇದು ನಮ್ಮೂರು ನಕಾಶೆ ಸರ್.
ಇದ್ರೊಳಗು ಎಲ್ಲ ದೇವಸ್ಥಾನ ದೇವಸ್ಥಾನಗಳು ಅದಾವೆ ಸರ್.
ಹ್ಞೂ ಹ್ಞೂ ಹ್ಞೂ. ಇದೀಗ ಇದು ಸರ್ಕಾರಿ ಶಾಲೆ.
ಹಾಂ ಸರ್, ಅದು ಸ್ಕೂಲ್ ಸರ್ ಅದು.
ಹ್ಞೂ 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 ಹ್ಞೂ.
ಇದು ಜಿ ಅವ್ರ ಮನೆ ರೀ, ಅದು ಪ್ರಭಾಕರ್ ಜಿ ಅವ್ರ ಮನೆ.
ಹಾಂ, ಪ್ರಭಾಕರ್ ದೇಶಪಾಂಡೆ ಅವ್ರ ಮನೆ.
ಹಾಂ ರೀ. ಇದು ಬಸವೇಶ್ವರ ಟೆಂಪಲ್ಲು.
ಇಲ್ಲೆಲ್ಲ ಪಕ್ ಹಾಂ.
ಅದು ಸಮದಾ ಭವನು, ಇದು ಹನುಮಂತ ದೇವ್ರ ಗುಡಿ ಸರ್.
ಹ್ಞೂ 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 ಹ್ಞೂ.
ಇದೊಂದು ಮಜ್ ಮಸೂತಿ ಬರುತ್ತೆ ಸರ್ ಅಲ್ಲಿ.
ಮಸ್ಜಿದ್.
ಅಲ್ಲಿ ಇದೆಲ್ಲ ಓಣಿ ಸರ್.
ಭಾಳ ಅದ್ಭುತವಾಗಿ. ಅಲ್ಲ, ಲಾಸ್ಟ್ ಲಾಸ್ಟ್ ಇರೋದು ನೀರಿನ ಟ್ಯಾಂಕ್.
ಎಲ್ಲ ಮಕ್ಕಳೇ ಮಕ್ಕಳ ಮನೆ ಇರೋದಾ ಇದೆಲ್ಲ?
ಅದು ಕೆರೆ ಸರ್. ಕೆರೆ ಪಕ್ಕದಲ್ಲಿ ಒಂದು ನೀರಿನ ಟ್ಯಾಂಕ್ ಐತ್ರಿ ನಮ್ಮೂರು ಸಪ್ಲೈ.
ಹಾಂ, ಆ ಪಕ್ಕಕ್ಕಿದ್ದ ದೇವಸ್ಥಾನ ಯಾವುದು?
ಅದು ರಾಮಸ್ವಾಮಿ ಗುಡಿ ಸರ್. ಹಾಂ, ವಿಠ್ಠಲ್ ಮಂದಿರ ಇಲ್ಲಿ.
ವಿಠ್ಠಲ ಮಂದಿರ.
ಇದು ವಿಠ್ಠಲ್ ಮಂದಿರ, ಇದು ಮೈಲಾರ್ಜುನ.
ಇತ್ತೀಚೆಗಡೆ ಸದಾಶಿವ ಸ್ವಾಮಿಗಳದ್ದು ಕಾರ್ಯಕ್ರಮ ಆಗಿದ್ದು ಅಲ್ಲೇ ಏನು?
ಹಾಂ ರೀ, ಇಲ್ಲಿ ರೀ.
ವಿಠ್ಠಲ ಮಂದಿರ.
ಹಾಂ ರೀ.
ಅದು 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 ಎಷ್ಟಿದೆ ದೇವಸ್ಥಾನ ನಿಮ್ಮಲ್ಲಿ?
ಒಂಬತ್ತು.
ದೇವಸ್ಥಾನ ಇವು ಚಿಕ್ಕ ಚಿಕ್ಕ ದೇವಸ್ಥಾನ, ಒಂಬತ್ತು ದೇವಸ್ಥಾನ ಅದಾವ ಸರ್ ದೊಡ್ಡ.
ಈ ಜೀರ್ಗಿ ಜೀರ್ಗಿ ಊರ ಗ್ರಾಮದ ಒಂದು ನೀಲಿನಕಾಶೆ.
ಚಿಕ್ಕದು ಎಲ್ಲ ಸೇರಿ.
ಒಟ್ಟು ಒಂಬತ್ತು ದೇವಸ್ಥಾನಗಳು ಈ ಚಿಕ್ಕ ಗ್ರಾಮದಲ್ಲಿವೆ.
ಹನ್ನೊಂದು ಅಂದ್ರೆ ಬಟ್ ದೊಡ್ಡ ದೇವಸ್ಥಾನ ಅಷ್ಟೇ. ದೊಡ್ಡ ದೇವಸ್ಥಾನ ಮಾಡಿಟ್ಟಿರೋದು.
ಇದು ಈ ಶಾಲೆ ಶಾಲೆಯ ಈ ಥರ ಇದ್ದಿದ್ದು ಮ್ಯಾಪ್ ಅಲ್ಲ ಅದು?
ಹಾಂ ಸರ್. ಸರ್, ಇದು ಓಲ್ಡ್ ಸ್ಕೂಲ್ ರೀ ಇದು ನಮ್ದು.
ಯಾವುದು ಓಲ್ಡ್ ಸ್ಕೂಲ?
ಇಲ್ಲಿರೋದು ಓಲ್ಡ್ ಸ್ಕೂಲ್ ಈ.
ಹಾಂ, ಅದು ಓಲ್ಡ್ ಸ್ಕೂಲ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸೇವಾಗ್ರಾಮ್, ಜೀರ್ಗಿವಾಡಿ, ತಾಲೂಕು ಧಾರವಾಡ, ಜಿಲ್ಲಾ ಬೀದರ್, ಧಾರವಾಡ.
ಹಾಂ ಹಾಂ ರೀ. ಹಾಂ ಸರ್, ಇದು ಇವಾಗ ಕಟ್ಟಿರೋದು.
ಹೋ ಹೋ ಹೋ.
ಇದು ಗ್ರಾಮದ ಚಿತ್ರಣ.
ಹಾಂ ಹಾಂ ನಮ್ಮೂರಲ್ಲಿ.
ಇದು ಇದು ಮಾಡಕ್ಕೆ ಒಟ್ಟು ಎಷ್ಟು ದಿವಸ ಬೇಕಾಯ್ತು?
ಇಲ್ಲಿ
ಇದು ಮೂರು ದಿನದೊಳಗೆ ಮಾಡೀವಿ ಸರ್.
ಅಬ್ಬಾ.
ಇದಷ್ಟೇ.
ಉಳಿದದ್ದು ಹೀಗೇನಾ?
ಹಾಂ ಸರ್, ಆ್ಯಸ್ it is ಹಿಂಗೆ ಇದೆ ರೀ.
ನನ್ನ ಗ್ರಾಮ ನನ್ನ ತೀರ್ಥಕ್ಷೇತ್ರ.
ಇದೇನು?
ಇದು ಹೊ- ಇಲ್ಲೇ ಹೊಲ ಇದೆ ರೀ ಜಿ. ಇದು ಹೊಲ, ಇಲ್ಲೇ ಒಂದಷ್ಟು ಮನೆಗಳು ಅದಾವೆ ರೀ. ಇದು ಮೇನ್ ರೋಡ್ ರೀ ಜಿ. ಇದು ಇಲ್ಲಿ ಕೆರೆ ಬರುತ್ತೆ ರೀ. ಹಿಂಗೆ ಬಂದು ಇದು ಮೇನ್ ನಮ್ಮ ಸ್ಕೂಲ್ ರೋಡ್ ರೀ. ಇದು ನೀರಿನ ಟ್ಯಾಂಕ್. ನಮ್ಮ ಊರಿಗೆಲ್ಲ ಸಪ್ಲೈ ಕೊಡೋದು ಈ ಟ್ಯಾಂಕಿಂದ ರೀ.
ಗ್ರಾಮಸ್ಥರು ಸೇರಿ ಹಳೆ ಬಾವಿಯನ್ನು, ಇದು ಹಳೆ ಬಾವಿ, ಇದನ್ನು ಈ ರೀತಿ ಹೊಸದಾಗಿ ಮಾಡಿದ್ದಾರೆ.
ಚಕ್ರವರ್ತಿ ಸೂಲೆಬೆಲೆಯವರು ಕೆರೆ ಹೂಳೆತ್ತುವ ಕಾರ್ಯದಲ್ಲಿ ತೊಡಗಿರುವುದು. ಈ ಗ್ರಾಮದಲ್ಲಿ ವಿಶೇಷತೆವೆಂದರೆ ಒಂದು ತಂಬಾಕು, ಪಾನ್ ಮಸಾಲ, ಗುಟ್ಕಾ ಸಿಗುವುದಿಲ್ಲ.
ಇದ್ರ ಮ್ಯಾಲ ಒಂದ್ ಕಾಯಿ ಇಟ್ರ ಹೆಂಗ್ರಿ? ಬ್ಯಾಡ್ರಿ. ಪೂಜೆ ಮಾಡೋದ ಇಟ್ಟಿದ್ರ ಅಲ್ಲಿ ಇಲ್ಲಿ ಅದನ್ನ ಕಡಿಪಿಗೆ ಬೇಕಾಗ್ತದ. ಅದ್ರ ಉದಿನ ಕಡ್ಡಿ ಆ ಬತ್ತಿ ಸುಳ್ಳ ಮಾಡಕ್ ಹಚ್ಚಿ ಬತ್ತಿನಲ್ಲಿ ಐತದ.
ಒಳಗಡೆ ಈ ಶಾಲೆಯ ಒಂದು ಮಾಡೆಲ್ ಅನ್ನು ತಾವು ನೋಡಿದಿರಿ. ಇಲ್ಲಿ ಅದೇ ರೀತಿ ನೋಡಿ, ಯಾವ ರೀತಿ ಇದ್ದ ಶಾಲೆ ಯಾವ ರೀತಿಯಾಗಿದೆ. ಗ್ರಾಮಸ್ಥರು ಮನಸ್ಸು ಮಾಡಿದರೆ ಯಾವುದೇ ಒಂದು ಸರ್ಕಾರದ ಅನುದಾನ ಇಲ್ಲಾರ್ಲ ಇಲ್ಲಾರ್ದೇನೆ ಸ್ವಂತ ದುಡ್ಡಲ್ಲಿ ಈ ರೀತಿ ಒಂದು ದೊಡ್ಡ ಶಾಲೆಯನ್ನು ನಿರ್ಮಾಣ ಮಾಡಬಹುದು. ಧನ್ಯವಾದಗಳು.